Hello guys, welcome back to my channel. ಎಲ್ಲರೂ ಕೂಡ ಹೇಗಿದ್ದೀರಾ ಸ್ನೇಹಿತರೆ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ಒಂದು ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಸೊ ಗೃಹಲಕ್ಷ್ಮಿಯರಿಗೆ ರಾಜ್ಯ ಸರ್ಕಾರದಿಂದ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ನೀವು ಇಷ್ಟು ದಿನದಿಂದ ಕಾಯ್ತಾ ಇದ್ದಂತ ಗೃಹಲಕ್ಷ್ಮಿ ಯೋಜನೆಯ ಹಣ ರಿಲೀಸ್ ಆಗಿದೆ. ಸೊ ಸಾಕಷ್ಟು ಜನರಿಗೆ ನಿನ್ನೆಯಿಂದನೇ ಖಾತೆಗಳಿಗೆ ಹಣ ಜಮಾ ಆಗ್ಲಿಕ್ಕೆ ಪ್ರಾರಂಭವಾಗಿದೆ ಅಂತಾನೆ ಹೇಳ್ಬೋದು. ತುಂಬಾ ಜನ ಕೇಳ್ತಾ ಇದ್ರಿ, ಗೃಹಲಕ್ಷ್ಮಿ ಯೋಜನೆ ಹಣ ಬರುತ್ತೆ ಅಂತ ಹೇಳ್ತಾ ಇದ್ದೀರಾ, ಇನ್ನೂ ಕೂಡ ಹಣ ಬಂದಿಲ್ಲ, ನಿಜವಾಗ್ಲೂ ಹಣ ಬರತ್ತಾ, ಸೊ ಯೋಜನೆನೇ ಕ್ಯಾನ್ಸಲ್ ಆಗಿದೆ ಅಂತ ಈ ತರ ಸಾಕಷ್ಟು ಸುದ್ದಿಗಳನ್ನ ಹಬ್ಬಿಸೋರು ಎಲ್ಲೋದ್ರು ಇರ್ತಾರೆ. ಸೊ ಅಂತ ವಿಚಾರಗಳನ್ನ ತಲೆ ಕೆಡಿಸ್ಕೊಂಡೇನೆ ಸೊ ಗೃಹಲಕ್ಷ್ಮಿ ಯೋಜನೆಯ 100ಕ್ಕೆ 100% ಹಣ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಸುದ್ದಿಗೋಷ್ಠಿಯಲ್ಲಿ ಹೇಳಿದ್ದಾರೆ, ಗೃಹಲಕ್ಷ್ಮಿ ಯೋಜನೆ ಹಣ ಬಿಡುಗಡೆ ಆಗಿದೆ. ಸೊ ಈಗಾಗ್ಲೇನೆ ಸಾಕಷ್ಟು ಜನರಿಗೆ ಗೃಹಲಕ್ಷ್ಮಿ ಯೋಜನೆ ಹಣ ಜಮಾ ಆಗಿದೆ ಅಂತಾನೆ ಕೂಡ ಹೇಳ್ಬೋದು. ಸೊ ನಿಮ್ಮ ಖಾತೆಗೆ ಬಂದಿದ್ಯಾ ಇಲ್ಲ ಅಂತ ನೀವು ಒಮ್ಮೆ ಚೆಕ್ ಮಾಡ್ಕೋಬಹುದು. ಇವತ್ತು ಮಧ್ಯಾಹ್ನ ಸೊ 3 ಗಂಟೆಯಿಂದನೇ, ಅಂದ್ರೆ ನಿನ್ನೆ ಮಧ್ಯಾಹ್ನ 3 ಗಂಟೆನೆ ಅಂದನೆ ಹಣ ಜಮಾ ಆಗ್ಲಿಕ್ಕೆ ಪ್ರಾರಂಭವಾಗಿದೆ. ಸೊ ಯಾವ್ಯಾವ ಜಿಲ್ಲೆಗೆ ಬಂದಿದೆ, ಯಾರ್ಯಾರಿಗೆ ಹಣ ಜಮಾ ಆಗಿದೆ, ಎಷ್ಟು ಕಂತಿನ ಹಣ ಬಿಡುಗಡೆ ಆಗಿದೆ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಸೊ ಫಸ್ಟ್ ಟೈಮ್ ವಿಡಿಯೋ ನೋಡ್ತಾ ಇದ್ರೆ ತಪ್ಪದೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಲತಾ ನಿಹಾಲ್ ವ್ಲಾಗ್ಸ್ ಆ ಚಾನಲ್ ಕೂಡ ಸಪೋರ್ಟ್ ಮಾಡಿ. ಹಾಗೆ ನನ್ನ ಇನ್ಸ್ಟಾಗ್ರಾಮ್ ಲಿಂಕು ಬಯೋದಲ್ಲಿದೆ, ಅಲ್ಲೂ ಕೂಡ ಹೋಗಿ ಫಾಲೋ ಮಾಡಿ. ಸೊ ಈಗ ಮೊದಲನೇದಾಗಿ ಹೇಳ್ಬೇಕಂದ್ರೆ, ತುಂಬಾ ದಿನದಿಂದ ಕಾಯ್ತಾ ಇದ್ರಿ ಗೃಹಲಕ್ಷ್ಮಿ ಯೋಜನೆ ಹಣ ಬಂದಿಲ್ಲ, ಗೃಹಲಕ್ಷ್ಮಿ ಯೋಜನೆ ಹಣ ನಿಜವಾಗ್ಲೂ ಬರತ್ತಾ ಅಂತ. 100% ಗೃಹಲಕ್ಷ್ಮಿ ಯೋಜನೆ ಹಣ ಬಿಡುಗಡೆ ಆಗಿದೆ. ಸೊ ಇಷ್ಟು ದಿನ ಮಾತಾಡ್ತಿದ್ದವರು ಬಾಯಿಗೆ ಸ್ವಲ್ಪ ಬೀಗ ಹಾಕ್ದಂಗಾಗಿದೆ ಅಂತಾನೆ ಹೇಳ್ಬೋದು. ಆ ಬೀಗ ಹಾಕೋರು ಬೀಗ ತೆಗೆದು ಕೂಡ ಮಾತಾಡ್ತಾರೆ, ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ. ಸೊ ಮಾತಾಡೋರು ಎಲ್ಲಿ ಕೂಡ ಮಾತಾಡ್ತಾನೆ ಇರ್ತಾರೆ. ಅದೇನೋ ಒಂದು ಹೇಳ್ತಾರಲ್ಲ, ಬೊಗಳೋ ನಾಯಿ ಕಚ್ಚಲ್ಲ ಅನ್ನೋ ಬೊಗಳೋ ನಾಯಿ ಬೊಗಳ್ತಾನೆ ಇರುತ್ತೆ, ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳಕ್ ಹೋಗ್ಬಾರ್ದು. ಸೊ ಯಾರೆಲ್ಲ ಗೃಹಲಕ್ಷ್ಮಿ ಯೋಜನೆ ಹಣ ಬರಲ್ಲ, ಇನ್ ಮುಂದೆ ಬರೋದೇ ಇಲ್ಲ, ಯೋಜನೆನೇ ಸ್ಟಾಪ್ ಆಗಿದೆ, ರಾಜ್ಯ ಸರ್ಕಾರ ಕಾಂಗ್ರೆಸ್ ಸರ್ಕಾರ ರಾಜೀನಾಮೆ ಕೊಟ್ಟಿದೆ, ಈ ತರ ಗಾಸಿಪ್ ಸುದ್ದಿಗಳನ್ನ ಹರಡಿಸ್ತಾ ಇದ್ರಲ್ಲ, ಇವರೆಲ್ಲ ಈಗ ಸ್ವಲ್ಪ ಬಾಯಿ ಮುಚ್ಕೋಬೇಕಾಗಿದೆ ಅಂತ ನಾನು ಹೇಳ್ತೀನಿ. ಯಾಕಂದ್ರೆ ಹಣ ಬರ್ತಾ ಇದೆ, ಆಲ್ರೆಡಿ ಹಣ ಕೂಡ ಜಮಾ ಆಗಿದೆ. ಎಷ್ಟೋ ಜನ ಜಿಲ್ಲೆಯ ಮಹಿಳೆಯರಿಗೆ ಹಣ ಸಿಕ್ಕಿದೆ ಅಂತಾನೆ ಹೇಳ್ಬೋದು. ಇಲ್ಲಿ ಪರ್ಟಿಕ್ಯುಲರ್ ಆಗಿ ಇದೇ ಜಿಲ್ಲೆ ಅಂತ ನಾನು ಹೇಳಕ್ ಹೋಗಲ್ಲ. ಯಾಕಂದ್ರೆ ಈಗ ಮೈಸೂರು ಅನ್ಕೊಳ್ಳಿ, ಮೈಸೂರಲ್ಲಿ ಇರೋರಿಗೆ ಎಲ್ಲರಿಗೂ ಬಂದಿದೆ ಅಂತ ಹೇಳಕ್ಕಾಗಲ್ಲ. ಕೆಲವೊಂದಿಷ್ಟು ಜನ ಮಹಿಳೆಯರಿಗೆ ಬಂದಿದೆ, ಇನ್ನೊಂದಿಷ್ಟು ಜನ ಮಹಿಳೆಯರಿಗೆ ಬಂದಿಲ್ಲ. ಕರ್ನಾಟಕದಲ್ಲಿರುವಂತಹ ಪ್ರತಿಯೊಂದು ಜಿಲ್ಲೆ, ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು, ಹಾಗೇನೆ ಹಾಸನ, ಮಂಡ್ಯ, ಧಾರವಾಡ, ದಾವಣಗೆರೆ, ಹಾಗೆ ಶಿವಮೊಗ್ಗ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಕುಂದಾಪುರ, ಹಾಗೇನೆ ನೀವು ನೋಡ್ತಾ ಇರ್ಬೋದು ಮೈಸೂರು, ಹಾಸನ, ಪ್ರತಿಯೊಂದು ಜಿಲ್ಲೆಗಳಿಗೂ ಕೂಡ ಗೃಹಲಕ್ಷ್ಮಿ ಯೋಜನೆಯ ಸೊ 18, 19, 20ನೇ ಕಂತಿನ ಹಣ ಜಮಾ ಆಗಿದೆ. ಎಷ್ಟೋ ಜನ ಮಹಿಳೆಯರಿಗೆ 4,000 ಒಟ್ಟಿಗೆ ಸಿಕ್ಕಿದೆ. ಇನ್ನು ಕೆಲವೊಂದಿಷ್ಟು ಜನ ಮಹಿಳೆಯರಿಗೆ 2,000 ಮಾತ್ರ ಬಂದಿದೆ. ಫಸ್ಟು 18ನೇ ಕಂತಿನ ಹಣ ಯಾರ್ಯಾರಿಗೆಲ್ಲ ಪೆಂಡಿಂಗ್ ಇತ್ತು ನೋಡಿ, ತುಂಬಾ ಜನ ಮಹಿಳೆಯರಿಗೆ ಪೆಂಡಿಂಗ್ ಇದ್ದಿದೆ ಜಾಸ್ತಿ. ಆ ಪೆಂಡಿಂಗ್ ಇರೋರಿಗೆಲ್ಲ ಹಣ ಸಿಕ್ಬಿಟ್ಟಿದೆ. ಇನ್ನು ಕೆಲವೊಂದಿಷ್ಟು ಜನರಿಗೆ ಈ 4000 ಕ್ರೆಡಿಟ್ ಆಗಿದೆ. ಇನ್ನು ಕೆಲವರಿಗೆ 2000 ಮಾತ್ರ ಕ್ರೆಡಿಟ್ ಆಗಿದೆ. ಸೊ ನೀವು ನನ್ನ ವಿಡಿಯೋನ ನೋಡ್ತಾ ಇರೋದು ಯಾವ ಜಿಲ್ಲೆಯಿಂದ ಅಂತ ದಯವಿಟ್ಟು ಹೇಳಿ. ಜಿಲ್ಲೆಯಲ್ಲಿ ಯಾರಿಗೆ ಹಣ ಬಂದಿದೆ ದಯವಿಟ್ಟು ಒಂದು ಕಮೆಂಟ್ ಮಾಡಿ. ಯಾಕಂದ್ರೆ ಸೊ ಕಮೆಂಟ್ ಮಾಡಿದ್ರೆ ಬೇರೆಯವ್ರಿಗೂ ಕೂಡ ಒಂದು 100% ಗೊತ್ತಾಗತ್ತೆ ಹಣ ಬಂದಿದ್ಯಾ ಅಂತ. ಸೊ ಅದಕ್ಕೆ ಒಂದು ನೀವು ವಿಡಿಯೋನ ಯಾರೆಲ್ಲ ನೋಡ್ತಾ ಇದ್ದೀರಾ ದಯವಿಟ್ಟು ಒಂದು ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ, ಹಣ ಬಂದಿದೆ ಅಂತ ಹೇಳ್ಬಿಟ್ಟು. ಬರ್ದೇ ಇದ್ರೆ ಬಂದಿಲ್ಲ ಅಂತ ಹೇಳಿ. ಸೊ ನಮ್ಗೆ ಹಣ ಬಂದಿಲ್ಲ, ನಮ್ಮ ಪಕ್ಕದ ಮನೆಯವ್ರಿಗೆ ಬಂದಿದೆ ಅಂದ್ರೆ ಯೋಚನೆ ಮಾಡೋದು ಬೇಡ, ಹಣ ಡೆಫಿನೆಟ್ಲಿ ಆಗಿ ಬರುತ್ತೆ. ಯಾಕಂದ್ರೆ ಸರ್ಕಾರ 1 ಆರ್ 2 ಡೇಸ್ ಅಲ್ಲಿ ಟೈಮ್ ತಗೊಂಡೇ ತಗೊಳತ್ತೆ. ನಿಮ್ಗೆ ಗೊತ್ತಿರೋಂಥ ವಿಚಾರನೇ, ಅದನ್ನ ಹೇಳೋದೇ ಬೇಡ. ಯಾಕಂದ್ರೆ ಈಗಾಗಲೇ ನೀವು ಅಷ್ಟು ಕಂತಿನ ಹಣವನ್ನ ಪಡ್ಕೊಂತಿದ್ದೀರ ಅಂದ್ರೆ ನಿಮ್ಗೆ 100% ಗೊತ್ತಿರತ್ತಲ್ವಾ, ಆ ಥರ ನಾನು ಹೇಳ್ತಾ ಇರೋದು. ಹಣ ಪ್ರತಿಯೊಬ್ಬರಿಗೂ ಕೂಡ ಸಿಗತ್ತೆ. ಸೊ ಯಾರು ಕೂಡ ತಲೆ ಕೆಡಿಸ್ಕೊಬೇಡಿ, ಹಣ ಬಂದಿರೋದು 100% ನಿಜ. ಇಲ್ಲಿ ಹಣ ಬಂದಿಲ್ಲ, ನೀವು ಸುಳ್ಳು ಹೇಳ್ತಾ ಇದ್ದೀರಾ ಅನ್ನೋರು ನಾನು ತಲೆ ಕೆಡ್ಸ್ಕೊಳಕ್ ಹೋಗಲ್ಲ. ಯಾಕಂತಂದ್ರೆ ಈಗಾಗಲೇ ಒಂದು ಗಾದೆ ಹೇಳ್ದಲ್ಲ, ಅದೇ ರೀತಿ ನೀವು ಅನ್ಕೊಂಡ್ಬಿಡ್ತೀನಿ ನಾನು. ಸೊ ಆ ಥರ ಜನಕ್ಕೆ ನಾನು ಏನು ತಲೆ ಕೆಡ್ಸ್ಕೊಳಕ್ ಹೋಗಲ್ಲ. ನೀವು ಹೇಳ್ತೀರಾ ಸುಳ್ಳು, ಹಣ ಬಂದಿರತ್ತೆ, ಆದ್ರೂ ಕೂಡ ಒಂದಿಷ್ಟು ಕಮೆಂಟ್ ಮಾಡೋದು. ಕೆಲವ್ರು ಏನಂದ್ರೆ ಪ್ರತಿ ತಿಂಗಳು ಗೃಹಲಕ್ಷ್ಮಿ ಯೋಜನೆ ಹಣ ಪಡ್ಕೊಂತಾ ಇರ್ತಾರೆ, ಆದ್ರೂ ಕೂಡ ಗೃಹಲಕ್ಷ್ಮಿ ಯೋಜನೆಯನ್ನ ಸ್ಟಾಪ್ ಮಾಡಿ ಅಂತ ಹೇಳ್ಬಿಟ್ಟು ಬ್ಯಾಡ್ ಬ್ಯಾಡ್ ಕಮೆಂಟ್ ಹಾಕೋದು. ಅದು ಏನಕ್ಕೆ ಹಾಗೆ ಆಗ್ತಾರೋ ಗೊತ್ತಿಲ್ಲ. ಉಂಡು ಮನೆಗೆ ಎರಡು ದ್ರೋಹ ಬಗೆದು ಅಂತ ಅನ್ನೋರ್ನ ನಿಮ್ಮಂತವ್ರು ನೋಡೇ ಹೇಳಿರ್ತಾರೆ ಅನ್ನೋ ಈ ತರ ಗಾದೆಗಳನ್ನ. ಯಾಕಂದ್ರೆ ರಾಜ್ಯ ಸರ್ಕಾರದಿಂದ ಪ್ರತಿ ತಿಂಗಳು ಈಗ ಆಲ್ರೆಡಿ ಪಡ್ಕೊಂತಾ ಇರ್ತೀರಾ ಕಾಂಗ್ರೆಸ್ ಇಂದ. ಅನ್ನಭಾಗ್ಯ ಯೋಜನೆ ಇರ್ಬೋದು, ಗೃಹಲಕ್ಷ್ಮಿ ಇರ್ಬೋದು, ಗೃಹ ಜ್ಯೋತಿ ಇರ್ಬೋದು, ಹಾಗೇನೆ ನೀವು ನೋಡ್ತಾ ಇರ್ಬೋದು ಪ್ರತಿಯೊಂದು ಯೋಜನೆಗಳ ಬೆನಿಫಿಟ್ಗಳನ್ನ ಪಡ್ಕೊಂತಾ ಇರ್ತೀರಾ. ಆದ್ರೂ ಕೂಡ ಯೋಜನೆನ ಸ್ಟಾಪ್ ಮಾಡಿ ಈ ತರ ಇಂಥವ್ರಿಗೆ ಉಂಡು ಮನೆಗೆ ಎರಡು ದ್ರೋಹ ಬಗೆಯವರು ಅಂತ ಹೇಳ್ತಾರೆ ಎಲ್ಲಾ ಸೈಡಲ್ಲೂ, ನಮ್ಮ ಸೈಡಲ್ಲೂ ಅದೇ ತರನೇ ಹೇಳೋದು. ಸೊ ಇಲ್ಲಿ ಅವ್ರು ಲೇಟ್ ಆಗತ್ತೋ ಅಥವಾ ಬೇಗ ಕೊಡ್ತಾರೋ, ಹಣವನ್ನ ಪ್ರತಿ ತಿಂಗಳು ಕೊಡ್ತಾ ಇರ್ತಾರೆ. ಯಾಕಂದ್ರೆ ನಿಮ್ಗೆ ಒಂದು ಕ್ಯಾಲ್ಕುಲೇಷನ್ ಹಾಕೊಂಡಿರ್ತೀರ, ಇಂಥ ದಿನಕ್ಕೆ ಬರುತ್ತೆ ಅಂತ. ಬರ್ತಾ ಇರಲ್ಲ, ಬಟ್ ಅದ್ರ ಫೀಲ್ ಆಗತ್ತೆ. ಸುಮ್ನೆ ಯೋಜನೆನೇ ಸ್ಟಾಪ್ ಮಾಡಿ ಈ ತರ ಒಂದು ಉಚಿತ ಬಸ್ ಪ್ರಯಾಣವನ್ನ ಪ್ರತಿ ತಿಂಗಳು ಪ್ರತಿ ದಿನ ಪಡ್ಕೊಂತಾ ಇರ್ತಾರೆ ಕೆಲವೊಂದಿಷ್ಟು ಜನ. ಆದ್ರೂ ಕೂಡ ಒಂದಿಷ್ಟು ಕಮೆಂಟ್ ಮಾಡೋದು ಏನಂತ ಅಂದ್ರೆ, ಸೊ ನಮ್ಗೆ ಉಚಿತ ಬಸ್ ಪ್ರಯಾಣ ಬೇಡ, ಸ್ಟಾಪ್ ಮಾಡಿ ಸ್ಟಾಪ್ ಮಾಡಿ. ನಿಮ್ಗೆ ಉಪಯೋಗಿಸಕ್ ಇಷ್ಟ ಇಲ್ವಾ, ದಯವಿಟ್ಟು ನೀವೇನ್ ಮಾಡಿ, ಹಣ ಕೊಟ್ಟು ಪ್ರಯಾಣ ಮಾಡಿ. ಸೊ ಎಷ್ಟೋ ಜನಕ್ಕೆ ಇದು ಉಪಯೋಗ ಆಗಿದೆ. ಯಾಕೆ ಈ ತರ ಬ್ಯಾಡ್ ಕಮೆಂಟ್ಗಳನ್ನ ಮಾಡ್ತಿರೋ ಆ ದೇವ್ರಿಗೆ ಗೊತ್ತು. ಅಥವಾ ನಿಮ್ಗೆ ಬೇಡವಾ, ಬೇಡ ಬಿಟ್ಬಿಡಿ. ಸೊ ಹಣ ಕೊಟ್ಟು ಪ್ರಯಾಣ ಮಾಡಿ. ಹಾಗೆ ಗೃಹಲಕ್ಷ್ಮಿ ಯೋಜನೆನೂ ಅಷ್ಟೇ, ಪ್ರತಿ ತಿಂಗಳು ಪಡ್ಕೊಂತಾ ಇರ್ತೀರಾ, ಹಣ ಯಾವಾಗ ಬರುತ್ತೆ ಹಣ ಯಾವಾಗ ಬರುತ್ತೆ ಅಂತ ಕಮೆಂಟ್ ಮಾಡ್ತಾ ಇರ್ತೀರಾ, ನಮ್ಗೆ ಅನಿವಾರ್ಯ ಇದೆ ಅಂತ. ಆದ್ರೂ ಕೂಡ ಒಂದು ಕಮೆಂಟ್ ಮಾಡ್ತೀರಾ. ಸೊ ನಮ್ಗೆ ಅನಿವಾರ್ಯ ಇದ್ರೂ ಕೂಡ ಸೊ ಗೃಹಲಕ್ಷ್ಮಿ ಯೋಜನೆನೇ ಕ್ಯಾನ್ಸಲ್ ಮಾಡಿ, ಯೋಜನೆನೇ ಸ್ಟಾಪ್ ಆಗಿದೆ, ಯಾವಾಗ ಬರುತ್ತೆ, ಸುಳ್ಳು ಹೇಳ್ತಾ ಇದ್ದೀರಾ ಅಂತ ಒಂದಿಷ್ಟು ಕಮೆಂಟ್ ಮಾಡೋದು. ಯಾಕಂದ್ರೆ ನಿಮ್ಗೆ ಅನಿವಾರ್ಯ ಇದ್ದಿರತ್ತೆ, ಯಾಕೆ ಆ ಥರ ಕಮೆಂಟ್ ಮಾಡ್ತೀರಾ ನಂಗೆ ಗೊತ್ತಿಲ್ಲ. ಈಗ ಕಾಂಗ್ರೆಸ್ ಸರ್ಕಾರ ಏನಾರ ಅಂದ್ರೆ ಸುಳ್ಳು ಹೇಳ್ಬಿಟ್ಟು ಹಣವನ್ನೇ ಹಾಕಿಲ್ಲ ಅಂದ್ರೆ ಅದು ತಪ್ಪಾಗತ್ತೆ. ಇಲ್ಲಿ ಏನ್ ಮಾಡ್ತಾ ಇದೆ, ಹಣವನ್ನ ಹಾಕ್ತಾ ಇದ್ದಾರೆ, ಡಿಲೇ ಆಗ್ತಾ ಇದೆ ಅಷ್ಟೇ. ಈಗ ಕೆಲವೊಂದ್ಸರಿ ಆಗತ್ತೆ ಆ ಥರ, ಏನ್ ಮಾಡೋಕ್ಕಾಗಲ್ಲ. ಆದ್ರೆ ಪ್ರತಿ ತಿಂಗಳು ನಿಮ್ಗೆ ಹಣ ಸಿಗ್ತಾ ಇದೆಯಾ? 1 ಆರ್ 2 ಡೇಸ್ ಅಥವಾ 1 ತಿಂಗಳು 2 ತಿಂಗಳು ಡಿಲೇ ಆಗ್ತಿದೆ, ಬಟ್ ಆದ್ರೆ ಆ ತಿಂಗಳ ಹಣವನ್ನ ನಿಮ್ಗೆ ಕರೆಕ್ಟಾಗಿ ಜಮಾ ಮಾಡ್ತಾ ಇದ್ದಾರೆ ಅನ್ನೋದು ನನ್ನ ಅಭಿಪ್ರಾಯ. ಸೊ ಎಷ್ಟೋ ಜನಕ್ಕೆ ಇದಕ್ಕೆ ಗೃಹಲಕ್ಷ್ಮಿ ಯೋಜನೆಯಿಂದ ಉಪಯೋಗ ಆಗಿದೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಮಕ್ಕಳು ಫೀಸ್ ಕಟ್ಟಕ್ಕಾಗ್ಲಿ, ಅಥವಾ ಮನೆ ರೇಷನ್ಗಾಗಲಿ, ಅಥವಾ ಮಹಿಳೆಯರಿಗೆ ಸಣ್ಣ ಪುಟ್ಟ ಖರ್ಚುಗಳಿಗಾಗಲಿ, ಅಥವಾ ಒಂದು ಡ್ರೆಸ್ ತೊಗೊಳಕ್ಕೆ, ಅಥವಾ ಎಷ್ಟೋ ಜನ ಇದರಿಂದ ಕಿವಿದು ಅಥವಾ ಚಿಕ್ಕ ಪುಟ್ಟ ಒಡವೆಗಳನ್ನು ಕೂಡ ಮಾಡಿಸ್ಕೊಂಡಿದ್ದಾರೆ. ಸೊ ಎಷ್ಟೋ ಜನಕ್ಕೆ ಉಪಯೋಗ ಆಗಿದೆ. ಇದರಲ್ಲಿ 1 ಆರ್ 2 ಡೇಸ್ ಜನ ಕಂಪ್ಲೇಂಟ್ ಮಾಡಿದ್ರೆ ಅದಕ್ಕೆ ನೆಸೆಸಿಟಿ ಇಲ್ಲ. ಯಾಕಂದರೆ ಉಪಯೋಗ ಆಗಿರೋರು ಯಾರು ಮಾತಾಡಲ್ಲ ಅಂತ ಇಲ್ಲ. ಸೊ ಉಪಯೋಗ ಆಗಿರೋರು ಪಾಪ ಅದ್ ನಿಜವಾಗ್ಲೂ ಅದನ್ನ ನೆನ್ಸ್ಕೊಂತಾರೆ. ಆದ್ರೆ ಇಲ್ಲಿ ಮಧ್ಯದಲ್ಲಿ ಇರ್ತಾರಲ್ಲ ಜನ, ಅವರೇ ಈ ತರ ಜನಗಳನ್ನ ಮಾಡುವಂಥದ್ದು. ಈ ಮತ್ತೆ ಅರ್ಜಿಯನ್ನ ಹಾಕಕ್ ಫಸ್ಟ್ ಅವರೇ ಅರ್ಜಿಯನ್ನ ಹಾಕಿರ್ತಾರೆ ಗೃಹಲಕ್ಷ್ಮಿ ಯೋಜನೆಗೆ. ಆದ್ರೂ ಒಂದಿಷ್ಟು ಬ್ಯಾಡ್ ಕಮೆಂಟ್ಗಳನ್ನ ಮಾಡೋದು ಏನಂತಂದ್ರೆ, ಗೃಹಲಕ್ಷ್ಮಿ ಯೋಜನೆನ ಸ್ಟಾಪ್ ಮಾಡಿ, ನಮ್ಗೆ ಅವಶ್ಯಕತೆ ಇಲ್ಲ, ಸೊ ಏನಕ್ಕೆ ಹಾಕೋದು, ಸುಳ್ಳು ಹೇಳ್ತಿದೆ ರಾಜ್ಯ ಸರ್ಕಾರ, ಕಾಂಗ್ರೆಸ್ ರಾಜೀನಾಮೆ ಕೊಟ್ಟಿದೆ, ಈ ತರ ಒಂದು ಫೇಕ್ ಕಮೆಂಟ್ಗಳನ್ನ ಮಾಡುವಂಥದ್ದು. ಸೊ ಈ ತರ ಕಮೆಂಟ್ ಮಾಡೋರಿಗೆ ನಾನು ಏನು ಹೇಳಕ್ ಹೋಗಲ್ಲ, ನಿಮ್ಗೆ ಎಷ್ಟು ಹೇಳಿದ್ರು ಅಷ್ಟೇ ಅಂತಾನೆ ನಾನು ಅನ್ಕೊಳೋದು. ಇನ್ನು ಉಚಿತ ಬಸ್ ಪ್ರಯಾಣವನ್ನು ಕೂಡ ಪ್ರತಿದಿನ, ಪ್ರತಿನಿತ್ಯ, ಪ್ರತಿ ಕ್ಷಣನೂ ಕೂಡ ಎಷ್ಟೋ ಜನ ಮಹಿಳೆಯರು ಇದನ್ನು ಉಪಯೋಗಿಸ್ಕೊತಾ ಇದ್ದಾರೆ. ಇದರಿಂದ ಎಷ್ಟೋ ಉಪಯೋಗ ಆಗಿದೆ ಅಂತ ಈಗಾಗಲೇ ನೀವು ಟಿವಿ ಚಾನಲ್ಗಳಲ್ಲಾಗಿರ್ಬೋದು, ಪ್ರತಿ ಒಂದು ಕಡೆ ನೀವು ನೋಡಿರ್ತೀರ. ಸೊ ಸಾಕಷ್ಟು ಉಪಯೋಗ ಆಗಿದೆ. ಎಷ್ಟೋ ಜನ ಕೆಲ್ಸಕ್ಕೆ ಹೋಗೋರು 8,000, 10,000 ಸಂಬಳ ತಗೊಳೋರು ಇದ್ದಾರೆ. ಆ ಬಸ್ಸಲ್ಲಿ ಹೋಗೋದ್ರಿಂದ ಏನಾಗ್ತಾ ಇತ್ತು ಅಂದ್ರೆ, ಪಾಪ ಬಸ್ ಚಾರ್ಜಿಗೆ ಸುಮಾರು ದುಡ್ಡು ಹೋಗ್ತಿತ್ತು. ಕೆಲವೊಂದು ಊರುಗಳಲ್ಲಿ ನಾನು ಒಪ್ಕೊಂತೀನಿ, ಹಳ್ಳಿಗಡೆ ಸೈಡಲ್ಲೆಲ್ಲ ಗೌರ್ಮೆಂಟ್ ಫೆಸಿಲಿಟಿ ಕಮ್ಮಿ ಇದೆ, ಯಾಕಂದ್ರೆ ಬಸ್ಗಳ ಸಂಖ್ಯೆ ಕಮ್ಮಿ ಇದೆ. ಸೊ ಇಲ್ಲಿ ಸಿಟಿಗಳ ಕಡೆಯಲ್ಲಿ ನೀವು ನೋಡ್ಬೋದು, ಎಷ್ಟೋ ಜನ ಬೆಂಗಳೂರಲ್ಲಿ 8,000ಕ್ಕೆ, 10,000ಕ್ಕೆ, 5,000ಕ್ಕೆ ಕೆಲಸ ಮಾಡೋರು ಎಷ್ಟೋ ಜನ ಇದ್ದಾರೆ ಬೆಂಗಳೂರಲ್ಲಿ. BMTCನೋ KSRTC ಬಸ್ಸಲ್ಲಿ ಓಡಾಡ್ತಾ ಇದ್ದಾರೆ, ಅವ್ರಿಗೆ ಅನುಕೂಲ ಆಗಿದೆ. ಇಲ್ಲಿ ಕೆಲವೊಂದು ಜನ ಎಷ್ಟು ಜನ ಉಪಯೋಗಿಸ್ಕೊಂತಾರೆ, ಯುಟಿಲೈಸ್ ಮಾಡ್ಕೊತಾ ಇದ್ದಾರೆ. ಆದ್ರೂ ಕೂಡ ಈ ಉಚಿತ ಬಸ್ ಪ್ರಯಾಣವನ್ನ ಸ್ಟಾಪ್ ಮಾಡಿ ಅಂತ. ಹೌದು, ಕೆಲವರು ಅದನ್ನು ಉಪಯೋಗಿಸ್ಕೊಂತಾ ಇಲ್ಲ ಅಂದ್ರೆ ಹಣ ಕೊಟ್ಟೆ ಪ್ರಯಾಣ ಮಾಡ್ತಾ ಇದ್ದಾರೆ, ಬಸ್ ರಶ್ ಇರುತ್ತೆ, ಸೀಟ್ ಸಿಗಲ್ಲ, ಕೆಲವೊಂದ್ ಕಡೆ ಸೀಟಿಗೋಸ್ಕರ ಹೊಡೆದಾಟ ಮಾಡೋದ್ರಿಂದ ನೋಡ್ಬಿಟ್ಟು. ಆದ್ರೆ ಇಲ್ಲಿ 100% ಯುಟಿಲೈಸ್ ಮಾಡ್ಕೊಂಡವರು ಕೂಡ ಈ ತರ ಕಮೆಂಟ್ ಮಾಡೋದು ಎಷ್ಟು ಸರಿನೋ ನಂಗೆ ಗೊತ್ತಿಲ್ಲ. ನಿಮಗೆ ಗೃಹಲಕ್ಷ್ಮಿ ಯೋಜನೆ ಉಪಯೋಗಿಸ್ಕೊಳಕ್ ಇಷ್ಟ ಇಲ್ವಾ? ಖಂಡಿತ ನೀವು ಅರ್ಜಿಯನ್ನ ಹಾಕಿರೋದನ್ನ ಕ್ಯಾನ್ಸಲ್ ಮಾಡ್ಕೋಬಹುದು. ಹಾಗೆ ಗೃಹ ಜ್ಯೋತಿ ಯೋಜನೆನೂ ಕೂಡ, ಹಾಗೆ ಗೃಹಲಕ್ಷ್ಮಿ ಯೋಜನೆನೂ ಕೂಡ. ಸೊ ಎಷ್ಟೋ ಜನ ಇದರಿಂದ ಉಪಯೋಗ ಆಗಿದೆ, 100% ಉಪಯೋಗ ಆಗಿದೆ ನನ್ನ ಅಭಿಪ್ರಾಯ. ನಿಮ್ಮ ಅಭಿಪ್ರಾಯ ಅಂತ ಏನಂತ ಕಮೆಂಟ್ ಮಾಡಿ ಸ್ನೇಹಿತರೆ. ಯಾಕಂದ್ರೆ ಈ ಥರ ಸುಳ್ಳು ಸುದ್ದಿ ಹಬ್ಬಿಸೋರಿಗೆ ಸ್ವಲ್ಪ ಅರ್ಥ ಆಗಲಿ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ. ಪ್ರತಿಯೊಬ್ಬರಿಗೂ ಕೂಡ ಉಪಯೋಗ ಆಗ್ತಾ ಇದೆ. ನಿಮ್ಮ ಅಭಿಪ್ರಾಯಗಳನ್ನು ದಯವಿಟ್ಟು ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ ವಿಡಿಯೋನ. ಸೊ ಪ್ರತಿಯೊಬ್ಬರಿಗೂ ಕೂಡ ಗೃಹಲಕ್ಷ್ಮಿ ಯೋಜನೆ ಹಣ ನಿನ್ನೆಯಿಂದ ಜಮಾ ಆಗ್ತಾ ಇದೆ. ಹಣ ಬಂದಿದ್ರೆ ಕಮೆಂಟ್ ಮಾಡಿ, ಹಾಗೇನೆ ವಿಡಿಯೋನ ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ ಹೊಸಬ್ರಾದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ನನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ನಿಮ್ಮೆಲ್ಲರೂ ಕೂಡ ಧನ್ಯವಾದಗಳು. ನಮಸ್ಕಾರ.